ಶಾಂತಿಯುತವಾಗಿ ಪ್ರತಿಭಟನೆಗೆ ಆಗಮಿಸಿದ್ದಕ್ಕಾಗಿ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸುತ್ತಾ, ಇವತ್ತು ಘೋಷಣೆಗಳನ್ನು ತಾವು ಕೂಗಬೇಕಾಗಿ ವಿನಂತಿ.
ನೋಡ್ರಿ ನಿಮ್ಮ ಗ್ರೂಪ್ ಒಳಗೆ.
ಜಿಂದಾಬಾದ್, ಜಿಂದಾಬಾದ್. ಆಗಲಿ, ಆಗಲಿ. ವೇತನ ಪಾವತಿ. ಬಾಕಿ ಇರುವ ವೇತನ ಪಾವತಿ. ಪ್ರತಿ ನರೇಗಾ ಸಿಬ್ಬಂದಿಗಳ ಶಾಂತಿಯುತ ಹೋರಾಟಕ್ಕೆ, ನರೇಗಾ ಸಿಬ್ಬಂದಿಗಳ ಶಾಂತಿಯುತ ಪ್ರತಿಭಟನೆಗೆ ಜಿಂದಾಬಾದ್, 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 ಜಿಂದಾಬಾದ್. ಗದಗ ಜಿಲ್ಲಾ ನರೇಗಾ ಸಂಘಕ್ಕೆ.
ಗದಗ ಜಿಲ್ಲಾ ನರೇಗಾ ಸಂಘಟನೆ ಇವತ್ತು ಕಳೆದ 5 ತಿಂಗಳಿಂದ ವೇತನ ಪಾವತಿ ಆಗದೇ ಇರುವಂತಹ ಹಿನ್ನೆಲೆಯೊಳಗ ನಮ್ಮ ನರೇಗಾ ಸಿಬ್ಬಂದಿಗಳು ಅನೇಕ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ. ಈ ತಿಂಗಳು ಪೀಕ್ ಟೈಮ್ ಅಂದ್ರೆ ಮಕ್ಕಳದು ಸ್ಕೂಲ್ ಫೀಸ್ ಕಟ್ಟುವಂಥದ್ದು ಇರ್ಬೋದು, ಆಮೇಲೆ ಮನೆಯೊಳಗೆ ವಯಸ್ಸಾದಂತಹ ತಂದೆ ತಾಯಿಗಳನ್ನ ಆರೋಗ್ಯ ಚಿಕಿತ್ಸೆಗಾಗಿರ್ಬೋದು, ಇವೆಲ್ಲದಕ್ಕೂ ಕೂಡ ಸಮಸ್ಯೆ ಆಗ್ತಾ ಇದೆ. ಹೀಗಾಗಿ 1 ತಿಂಗಳ 2 ತಿಂಗಳ ವಿಳಂಬ ಆಯಿತು ಅಂತಂದ್ರೆ ಸರಿದೂಗಿಸ್ಕೊಂಡು ಹೋಗ್ಬೋದು. 5 ತಿಂಗಳಿಂದ ವೇತನ ಬಾಕಿ ಇರುವಂತ ಹಿನ್ನೆಲೆಯೊಳಗ ನರೇಗಾ ಸಿಬ್ಬಂದಿಗಳು ಬಹಳ ಸಂಕಷ್ಟವನ್ನು ಎದುರಿಸ್ತಾ ಇದ್ದಾರೆ. ಹೀಗಾಗಿ ಸರ್ಕಾರ ತಕ್ಷಣವೇ ಎಚ್ಚೆತ್ತುಕೊಂಡು 5 ತಿಂಗಳಿನ ವೇತನ ಏನು ಬಾಕಿ ಇದೆ ಅದನ್ನ ತಕ್ಷಣ ಪಾವತಿ ಮಾಡುವಂತ ನಿಟ್ಟಿನೊಳಗ ಕ್ರಮ ಕೈಗೊಳ್ಳಬೇಕು. ಈ ಮೂಲಕವಾಗಿ ನಮ್ಮ ನರೇಗಾ ಸಿಬ್ಬಂದಿಗಳಿಗೆ ರಾಜ್ಯ ಮಟ್ಟದೊಳಗ ಸೊಸೈಟಿ ರಚನೆ ಇರ್ಬೋದು, ನಮ್ಮ ಸಿಬ್ಬಂದಿಗಳ ಆರೋಗ್ಯ ಹಿತದೃಷ್ಟಿಯಿಂದ ಇಡೀ ರಾಜ್ಯಾದ್ಯಂತ ಆರೋಗ್ಯ ವಿಮೆ ಜಾರಿ ಮಾಡ್ತೇವೆ ಅನ್ನುವಂಥ ಏನು ಭರವಸೆ ಇದೆ, ಅದು ಕೂಡ ಜಾರಿ ಆಗಬೇಕು. ಇವೆಲ್ಲ ವಿಚಾರಗಳನ್ನು ಇಟ್ಕೊಂಡು ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸಬೇಕು ಎನ್ನುವಂಥ ನಿಟ್ಟಿನೊಳಗ ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂಭಾಗದಲ್ಲಿ ಶಾಂತಿಯುತವಾದಂತಹ ಪ್ರತಿಭಟನೆಯನ್ನ ನಮ್ಮ ಗದಗ ಜಿಲ್ಲಾ ಕ್ಷೇಮಾಭಿವೃದ್ಧಿ ಸಂಘದಿಂದ ನಾವು ಹಮ್ಮಿಕೊಂಡಿದ್ದೇವೆ. ಜಿಲ್ಲಾಧಿಕಾರಿಗಳ ಮೂಲಕವಾಗಿ ನಾವು ಸರ್ಕಾರದ ಗಮನ ಸೆಳೆಯುವಂತ ಒಂದು ಪ್ರಯತ್ನವನ್ನು ನಾವು ಇಂದು ಮಾಡ್ತಾ ಇದ್ದೀವಿ.
ಈಗ
ಸುರೇಶ್ ಬಾಳಿಕಾಯಿ, ಜಿಲ್ಲಾ ನರೇಗಾ ನೌಕರರ ಸಂಘದ ಅಧ್ಯಕ್ಷ.
ಸ್ಯಾಲ್ರಿ ಇಲ್ಲ ಅಂದ್ರೆ ಮುಂದಿನ ಕ್ರಮ ಏನು ನಿಮ್ಮದು?
ಮುಂದಿನ ಕ್ರಮ ಸದ್ಯಕ್ಕೆ ನಾವು ಕಾಯ್ತೀವಿ, ಯಾಕಂದ್ರೆ ಸಮಸ್ಯೆ ಆಗಿರೋದಂತೂ ಸತ್ಯ. ನಮ್ಮ ಜಿಲ್ಲೆಯೊಳಗ 78 ಜನ ನಾವು ನೌಕರರಿದ್ದೀವಿ. ಇಡೀ ರಾಜ್ಯಾದ್ಯಂತ 3036 ಜನ ನರೇಗಾ ಯೋಜನೆಗಳು ಕೆಲಸ ಮಾಡ್ತಾ ಇದ್ದೀವಿ. ಅವರೆಲ್ಲರೂ ಕೂಡ ಕುಟುಂಬ ನಿರ್ವಹಣೆಗೆ ಈಗಾಗಲೇ ಸಮಸ್ಯೆ ಆಗೈತಿ. ಒಂದ್ ವೇಳೆ ಏನಾದರೂ ಇನ್ನೂ ಕೂಡ ವೇತನ ವಿಳಂಬ ಆಯಿತು ಅಂತಂದ್ರೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಗಮನ ಸೆಳೆಯುವಂಥ ನಿಟ್ಟಿನೊಳಗೆ ಸಚಿವರು ಮತ್ತು ಸಂಸದರ ಒಂದು ಗಮನ ಸೆಳೆಯುವಂಥ ಒಂದು ಪ್ರಯತ್ನವನ್ನು ನಾವು ಮುಂದಿನ ದಿನದೊಳಗೆ ಮಾಡ್ತೀವಿ.
ಈಗಾಗಲೇ ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ದಾರೆ, ಸ್ಯಾಲ್ರಿ ಇನ್ನೂ ಲೇಟ್ ಆಗುತ್ತೆ, ನಾವು ಕೇಂದ್ರ ಸರ್ಕಾರಕ್ಕೆ ಮಾತಾಡೀವಿ ಅಂತ ಹೇಳ್ಯಾರ. ಅದ್ರ ಬಗ್ಗೆ ಏನು?
ನೋಡ್ರಿ, ನಮ್ಮ ರಾಜ್ಯ ಸರ್ಕಾರ ಈಗಾಗಲೇ ಕೇಂದ್ರ ಸರ್ಕಾರ ಗಮನಕ್ಕೆ ತರುವಂಥ ನಿಟ್ಟಿನೊಳಗೆ ಪತ್ರ ಬರೆಯುವುದ್ರ ಮೂಲಕವಾಗಿ ಕೇಂದ್ರ ಸರ್ಕಾರದ ಗಮನವನ್ನು ಸೆಳೆದು ಬಾಕಿ ಇರ್ತಕ್ಕಂಥ ಒಂದು ಅನುದಾನವನ್ನು ನೀವು ಕಳಿಸ್ಕೊಡಿ ಅನ್ನುವಂಥ ಒಂದು ಪತ್ರವನ್ನು ಬರೆದಿದ್ದಾರೆ. ಹೀಗಾಗಿ ಆ ಪತ್ರಕ್ಕೆ ಕೇಂದ್ರ ಸರ್ಕಾರ ಯಾವ ರೀತಿ ಒಂದು ಸ್ಪಂದನೆಯನ್ನು ನೀಡುತ್ತೆ ಅನ್ನುವಂಥದ್ದನ್ನು ನಾವು ಕಾದು ನೋಡ್ತೀವಿ. ಜೊತೆಗೆ ಸರ್ಕಾರದ ಗಮನ ಸೆಳೆಯುವಂಥ ನಿಟ್ಟಿನೊಳಗೆ ನಮ್ಮ ಹೋರಾಟ, ನಮ್ಮ ಪ್ರತಿಭಟನೆ ಶಾಂತಿಯುತವಾಗಿ ನಿರಂತರವಾಗಿರುತ್ತೆ.